ಸೈಜ್ ಸಮೇತ ತುಂಬ ಚೆನ್ನಾಗಿದೆ Golden Soil ಕಡೆಯಿಂದ. ನೋಡಿ, ಈರುಳ್ಳಿ ಸೈಜ್ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು Golden Soil ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನಮ್ಮ ಗೈಡಾದ ಉಮೇಶ್ ಸರ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು ಸರ್. ಎಲ್ಲ ರೈತರು ರಾಸಾಯನಿಕ ಗೊಬ್ಬರ ಯೂಸ್ ಮಾಡದೆ ಗೋಲ್ಡನ್ ಸಾಯಿಲನ್ನು ಬಳಸಿ ಒಂದು ಒಳ್ಳೆಯ ಉತ್ತಮವಾದ ಬೆಳೆಯನ್ನು ಕಾಣಬಹುದು. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಿಲಿಂದ್ ರಾವ್ ಅಂತ. ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಕುಡಗುಂಟ ಹೋಬಳಿ ಯಲಘಟ್ಟ ಗ್ರಾಮದಲ್ಲಿ ಈರುಳ್ಳಿಯನ್ನು ನಾಟಿ ಮಾಡಿದ್ದು, ಯಾವುದೇ ರಾಸಾಯನಿಕ ಗೊಬ್ಬರ ಯೂಸ್ ಮಾಡದೆ ಓನ್ಲಿ ಗೋಲ್ಡನ್ ಸಾಯಿಲನ್ನು ಬಳಸಿದ್ದೇವೆ. ಗೋಲ್ಡನ್ ಸಾಯಿಲನ್ನು ಬಳಸ್ತಾ ಇದ್ದೇವೆ. 200 ಲೀಟರ್ ನೀರಲ್ಲಿ ಗೋಲ್ಡನ್ ಸಾಯಿಲ್ ಅವರ ವೆಜಿಟೇಬಲ್ ಆ್ಯಂಡ್ ಫ್ಲವರ್ ಪವರ್ ಇದನ್ನು 2.5 ಲೀಟರ್ ಮಿಶ್ರಣ ಮಾಡಿದ್ದೀವಿ. ಮತ್ತು ಗೋಲ್ಡನ್ ಸಾಯಿಲ್ ಅವರ ಗ್ರೀನ್ ಗೋಲ್ಡ್ ಪ್ಲಸ್ಸನ್ನು 250 ml ಮಿಶ್ರಣ ಮಾಡಿದ್ದೀವಿ.